ಸರ್, ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷನಾದಂಥ GG ಹಳ್ಳಿ ಬಿ ನಾರಾಯಣ ಸ್ವಾಮಿ ತಮ್ಮ ಮುಂದೆ ಈ ಒಂದು ಕರ್ನಾಟಕದ ಆಡಳಿತ ನಡೆಸ್ತಾ ಇರುವಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತು ತಪ್ಪಿದ ಮುಖ್ಯಮಂತ್ರಿಗಳು ಅಂತ ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನ ಹರಿಸೋಕ್ಕೋಸ್ಕರ ನಾನು ಇವು ಮಾತಾಡ್ತಾ ಇದ್ದೀನಿ. ಉಪಮುಖ್ಯಮಂತ್ರಿಗಳು ಅಷ್ಟೇ, ಅಹಮ್ಮನ್ನು ಬಿಟ್ಟು ಏನೋ ಒಂದು ಇದರಲ್ಲಿ ಬಿಟ್ಟು ಇವತ್ತು ಏನು ತಾವು ಚನ್ನರಾಯಪಟ್ಟಣದ ಒಂದು ಈ ಒಂದು 13 ಹಳ್ಳಿಯ ಭೂಮಿ 1777 ಎಕರೆಯನ್ನು ಏನು KIDP ಮುಖಾಂತರ ರೈತರಿಗೆ ಹಗಲು ದರೋಡೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರೋ ಅದನ್ನು ತಕ್ಷಣ ತಾವು ಕೈ ಬಿಡಬೇಕು. ಅದಕ್ಕಾಗಿ 25ನೇ ತಾರೀಕು ನಾವು ದೇವನಹಳ್ಳಿ ಚಲೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಮಾತು ತಪ್ಪುತ್ತೀರೋ ಇಲ್ಲ ಮಾತು ಉಳಿಸ್ಕೊಂತೀರೋ, ಶತಾಯಗತಾಯ ಮಾಡು ಇಲ್ಲ ಮಡಿ ಅನ್ನೋ ಒಂದು ಹೋರಾಟ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಆ ಒಂದು ಹಳ್ಳಿಗರ ಬೆಂಬಲಕ್ಕಾಗಿ ನಿಂತು ನಾವೆಲ್ಲ ಆ ಒಂದು ಹೋರಾಟಕ್ಕೆ ಹೋಗ್ತಾ ಇದ್ದೀವಿ.
ಸರ್, ಸಿದ್ದರಾಮಯ್ಯ ಏನು ಹೇಳಿದ್ರು ಸರ್ ನಿಮಗೆ?
ಸರ್, ಆವತ್ತು ವಿರೋಧ ಪಕ್ಷದಲ್ಲಿದ್ದರು ಇವರು, ಇವರು ಆಡಳಿತದಲ್ಲಿ ಇರಲಿಲ್ಲ.
ಯಾರು?
ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಾಗಲಿ, DK Shivakumar ಅವರಾಗಲಿ, ಆವತ್ತು BR ಪಾಟೀಲರವರ ಒಂದು ನೇತೃತ್ವ ಒಂದು ಇದರಲ್ಲಿ ಎಲ್ಲ ಬಂದು ಆ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ವೇದಿಕೆಯಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಆ ಒಂದು ವೇದಿಕೆಗೆ ಬಂದು ನಾವು ಈಗಿನ ವಿರೋಧ ಪಕ್ಷದಲ್ಲಿದ್ದೀವಿ, ನಾವು ಏನಾದರೂ ಆಡಳಿತಕ್ಕೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ನಾನು ಈ ಒಂದು 13ಗಳಲ್ಲಿ ಇರ್ಬೋದು, ಕುಂದಾಣ ಇರ್ಬೋದು, ಇದ್ಯಾವುದು ಕುಡಿತೀನಿ ಇರ್ಬೋದು, ಬಳ್ಳಾರಿ ಜಿಲ್ಲೆ ಈ ಕಡೆ ನಮ್ಮ ಒಂದು ಜಂಗಮಕೋಟೆ ಇರ್ಬೋದು, ಮಸ್ತೇನಹಳ್ಳಿ ಇರ್ಬೋದು, ಇವೆಲ್ಲವನ್ನು ನಾವು ಕೈ ಬಿಡ್ತೀವಿ. ರೈತರ ಕೈಯಿಂದ ನಾವು ಭೂಮಿನ ಕಸಿಕೊಳ್ಳೋ ಅಂಥ ಕೆಲಸ ಮಾಡಲ್ಲ, ನಾವು ಬಂದ ತಕ್ಷಣ ಅದನ್ನು ಕೈ ಬಿಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಇವತ್ತು ಆ ಮಾತು ಸಭೆ ಕರೆದಿದ್ರು ಇವರು ಅಧಿಕಾರಕ್ಕೆ ಬಂದ ಮೇಲೆ. ಆ ಒಂದು ಸಭೆಯಲ್ಲಿ ನಾವು ಈ ಒಂದು ವಿಚಾರನ ಅವ್ರ ಮುಂದೆ ಇಟ್ಟಾಗ, ಏಯ್ ಆವತ್ತು ನಾವು ವಿರೋಧ ಪಕ್ಷದಲ್ಲಿದ್ದಾಗ ಕೊಟ್ಟ ಮಾತನ್ನ ಇವತ್ತು ನಾವು ನಡ್ಕೋಬೇಕೇನ್ರಿ, ಉದ್ಯೋಗ ಬೇಡವೇನ್ರಿ ಅಂತ. ಥು, ನಿಮ್ಮ ಒಂದು ಇದ್ರನ್ನ ನಿಮ್ಮ ಉದ್ಯೋಗ ನಾವು ಬೇಡ, ಉಗಿದು ಮಾತಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಿಮ್ಮ ಉದ್ಯೋಗ ನಮ್ಗೆ ಬೇಡ, ನಾವೊಂದು ಕೃಷಿ ಉದ್ಯೋಗನೇ ನಮಗೆ ಸಂತೋಷವಾದಂಥ ಜೀವನ ಕೊಡ್ತಾ ಇದ್ದೆ. ನಮ್ಮಿಂದ ನೀವೆಲ್ಲರೂ, ನಿಮ್ಮಿಂದ ನಾವಿಲ್ಲ. ನಮ್ಮ ಒಂದು ಕೃಷಿ ಒಂದು ಚಟುವಟಿಕೆನಿಂದಲೇ ಎಲ್ಲ ಉದ್ಯೋಗಗಳೂ ಶುರುವಾಗೋದು. ನಿಮ್ಮ ಉದ್ಯೋಗ ನಮ್ಗೆ ಬೇಡ್ರಿ. ಇವತ್ತು ಯಾವುದು ಸರ್ಕಾರ ಉದ್ಯೋಗ ಕೊಡೋದು ಇನ್ನು ಏನು ನಿಮ್ಮ ನಿಮ್ಮ ಮಕ್ಕಳಿಗೆ ಅಧಿಕಾರದಲ್ಲಿರ್ಬೋದು, ಇಲ್ಲ ಬೇರೆ ಬೇರೆ ನೌಕರಿನಲ್ಲಿರ್ಬೋದು, ಅವ್ರ ಮಕ್ಕಳಿಗಾಗಿ ಮೀಸಲಿಟ್ಟಿದ್ದೀರವೇನ? ರೈತರಿಗಾಗಿ, ದಲಿತರಿಗಾಗಿ ನೀವು ಯಾವುದೇ ಒಂದು ಈ ಅಲ್ಪಸಂಖ್ಯಾತರಿಗಾಗಿ ನೀವು ಎಲ್ರಿಗೂ ಮೋಸನೇ ಮಾಡ್ತಾ ಇದ್ದೀರಿ. ಮಾತು ಉಳಿಸ್ಕೊಳ್ಳಿ ಅಂತಂದ್ಬಿಟ್ಟು ಮತ್ತೊಮ್ಮೆ ತಮ್ಮ ಮುಖಾಂತರ ಮುಖ್ಯಮಂತ್ರಿ ಗಮನಕ್ಕೆ ತರ್ತಾ ಇದ್ದೀನಿ.
ಎಷ್ಟು ದಿನದಿಂದ?
9 ದಿನಗಳಿಂದ ಹೋರಾಟ ನಡೀತಾ ಇದೆ.
ಸುಮಾರು ಹಲವಾರು ಬಾರಿ ಇದಕ್ಕೆ ಸಂಬಂಧಪಟ್ಟಂಥ ಸಚಿವರು MB Patil ಆಗಿರ್ಬೋದು, ಆ ಒಂದು ದೇವನಹಳ್ಳಿ ತಾಲೂಕು ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಇನ್ನು BR Patil ಹಲವಾರು ಅಧಿಕಾರಿಗಳ ಜೊತೆಗೆ ಗ್ರಾಮಸ್ಥರನ್ನೆಲ್ಲ ಸಭೆ ಸುಮಾರು ಒಂದು 10 ಸಭೆಗಳಲ್ಲಿ ಕರೆದಿರ್ತಾರೆ. ಈ ಸಭೆ ಬೇಡ, ನೆಕ್ಸ್ಟ್ ಸಭೆಯಲ್ಲಿ ನಾವು ಖಂಡಿತ ಕೈ ಬಿಡ್ತೀವಿ, ನಿಮ್ಗೂ ಒಳ್ಳೇದೇ ಆಗುತ್ತೆ ಅನ್ನೋದು. ಒಂದೆರಡು ತಿಂಗಳು ಬಿಟ್ಟ ಮೇಲೆ ನಾವು ಹೋರಾಟಗಾರರು ಸ್ವಲ್ಪ ಏನಾದರೂ ಚುರುಕಾಗಿ ಮಾಡಿದಾಗ ಮತ್ತೆ ಕರೆಯೋದು, ಮತ್ತೆ ಈ ದಿನಾಂಕಗಳಿದ್ದು ಇವಾಗ ಅಂತಿಮ ನೋಟಿಸ್ ಕೊಟ್ಟಿದ್ದಾರೆ ಸರ್. ನೀವು ಅಂತಿಮ ನೋಟಿಸ್ ಅಲ್ಲ, ನೀವು ಗಲ್ಗೆ ಹಾಕ್ಬಿಡ್ತೀವಿ ಅಂತಂದು ಒಂದು ನೋಟಿಸ್ ಜಾರಿ ಮಾಡ್ರಿ. ಏನು ಹೋರಾಟ ಮಾಡಿದ್ರೆ ಇನ್ನು ಗಲ್ಗೆ ಹಾಕ್ತೀವಿ ಅಂತಂದ್ರೆ ನಾವು ಯಾವುದಕ್ಕೂ ಪ್ರಾಣ ತ್ಯಾಗಕ್ಕೂ ಸಿದ್ಧವಾಗಿದ್ದೀವಿ ಅಂತಂದ್ಬಿಟ್ಟು ಖಾರವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾರೆ ಸರ್. ತಡೆದು ಏನು ಮಾಡ್ತಾರೆ ಸರ್? ಅರೆಸ್ಟ್ ಮಾಡ್ತಾರೆ, ಅಲ್ಲೇ ನಮ್ಮ ಹೋರಾಟ ಮುಂದುವರಿಸ್ತೀವಿ. ಏನು ಬೇರೆ ಹೊರದೇಶಗಳಾಗಿ ಪರದೇಶಗಳಲ್ಲಿ ನಮ್ಮನ್ನೇನು ಇಡಲ್ಲ. ನಮ್ಮ ಈ ಒಂದು ನನ್ನ ಮಾತೃಭೂಮಿ ಕರ್ನಾಟಕ ಇರ್ಬೋದು, ನಮ್ಮ ಒಂದು ಭಾರತ ದೇಶದಲ್ಲೇ ಇಡ್ತಾರೆ. ಎಲ್ಲಾದರೂ ನಮಗೇನು ಅಲ್ಲೇ ಹೋರಾಟ ಮುಂದುವರಿಸ್ಕೊಂಡು ಹೋಗ್ತೀವಿ ಸರ್. ಇದು ಶತಾಯಗತಾಯ ನಮ್ಮ ಹೋರಾಟ ತುಂಬ ನಮ್ಗೆ ಮನಸ್ಸು ನೋವಾಗಿದೆ. ಈ ಒಂದು ಸರ್ಕಾರನ ನಾವು ಇಷ್ಟೊಂದು ಏನು ಶೂನ್ಯ ಅಂತ ಅಂದ್ಕೊಂಡಿರಲಿಲ್ಲ, ಅಷ್ಟೊಂದು ಶೂನ್ಯ ಸ್ಥಾನ ಇವಾಗ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಅವಿವೇಕಿಗಳು ಅಂತಲ್ಲ, ಬುದ್ಧಿವಂತರ ನಾವು ಕೊಟ್ಟಿದ್ವಿ ಅಧಿಕಾರ. ಇವಾಗ ನೀವು ಅವಿವೇಕಿಗಳು ಅಂತ ಗೊತ್ತಾಗಿದೆ. ನೀವು ಇದನ್ನು ಕೈ ಬಿಡದೇ ಇದ್ದರೆ ಯಾವುದೇ ಒಂದು ಹೋರಾಟದ ಪ್ರಾಣತ್ಯಾಗಕ್ಕೂ ನಾವು ಸಿದ್ಧವಾಗಿ ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ. ನೀವು ಅರೆಸ್ಟ್ ಮಾಡ್ತೀರಾ, ಪೊಲೀಸ್ನವ್ರಿಗೂ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಕೆಲವರು ಹೃದಯ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರೋರು ಹೋರಾಟಗಳಲ್ಲಿದ್ದಾರೆ. ಅದರಲ್ಲಿ ನಾನು ಒಬ್ಬನು, ಇನ್ನೊಂದು ನಾವು ಅಂಗವಿಕಲನು. ಆದ್ರೂ ನಾನು ಸರ್ ಹೋದರೆ ಎಷ್ಟು, ಬದುಕಿದ್ರೆ ಎಷ್ಟು, 1180 ದಿನಗಳಿಂದ ತುಂಬ ಘಾಸಿಯಿಂದ ಅವ್ರ ನೋವು ಕೇಳ್ತಾ ಇದ್ದಾರೆ. ನನ್ನ ಒಂದು ಜೀವಕ್ಕೆ ನಾವು ಅಷ್ಟೊಂದು ಘಾಸಿ, ಯಾವುದೇ ಪ್ರಾಣತ್ಯಾಗಕ್ಕೂ ನಾವು ಸಿದ್ಧವಾಗಿದ್ದೀವಿ ಸರ್. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಭಾಗಿಯಾಗಲು ಎಲ್ಲರಲ್ಲೂ ಕೈ ಮುಗಿದು ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಬರಬೇಕು ಅಂತ ನಾನು ಈ ಹೋರಾಟಕ್ಕೆ ಎಲ್ರಿಗೂ ಕರೆ ಕೊಟ್ಟು, ನಿಮ್ಮ ಒಂದಿಗೆ ಚನ್ನರಾಯಪಟ್ಟಣದ ಎಲ್ಲ ನನ್ನ ಆತ್ಮೀಯ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ನಿಮ್ಮೊಂದಿಗೆ ನಾವಿದ್ದೀವಿ. ಬೇಕೇ ಬೇಕು.